ಭೂಮಿ ನಮ್ಮ ದನಿ, ನಮ್ಮ ದನಿ, ನಮ್ಮ ದನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಆನೇಕಲ್ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಸದನದಲ್ಲಿ ಅಮಿತ್ ಷಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವುದನ್ನು ಖಂಡಿಸಿ ಪಂಜಿನ ಮೆರವಣಿಗೆಯನ್ನು ನಡೆಸಿ ಪ್ರತಿಭಟನೆ ನಡೆಸಿದರು. ಸಾವಿರ ಬಾರಿ ಅಂಬೇಡ್ಕರ್ ಅಂಬೇಡ್ಕರ್ ಎಂದು ಘೋಷಣೆಗಳನ್ನು ಕೂಗುವ ಮೂಲಕ ಅಮಿತ್ ಷಾ ಅವರ ಹೇಳಿಕೆಯನ್ನು ಖಂಡಿಸಿದರು. ಜಿಗಣಿ ಪುರಸಭಾ ಸದಸ್ಯ ವಿನೋದ್ ಮಾತನಾಡಿ, ಅಂಬೇಡ್ಕರ್ ಅವರ ಲಘುವಾಗಿ ಮಾತನಾಡುವ ಮೂಲಕ ಅಮಿತ್ ಷಾ ಅವರು ಅಂಬೇಡ್ಕರ್ ಅವರ ಅನುಯಾಯಿಗಳ ಭಾವನೆಗಳಿಗೆ ಧಕ್ಕೆ ತಂದಿದೆ. ಅಮಿತ್ ಷಾ ಅವರನ್ನು ಕೇಂದ್ರ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು. ಅಂಬೇಡ್ಕರ್ ಅವರು ದೇಶಕ್ಕೆ ನೀಡಿದ ಸಂವಿಧಾನದಿಂದಾಗಿ ರಾಜಕಾರಣಿಗಳು ಸಚಿವರಾಗಿ ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಪ್ರಮುಖವಾಗಿದೆ. ಸಮಾಜದ ಪ್ರತಿಯೊಬ್ಬರಿಗೂ ಹಕ್ಕುಗಳು, ಕರ್ತವ್ಯಗಳನ್ನು ನೀಡಿದ ಅಂಬೇಡ್ಕರ್ ಅವರ ಬಗ್ಗೆ ನಾಲಿಗೆ ಹರಿಬಿಟ್ಟಿರುವುದು ದುರಂತ ಎಂದರು. ವಕೀಲ ಚಿಕ್ಕಹಾಗಡೆ ಪುರುಷೋತ್ತಮ್ ಮಾತನಾಡಿ, ಅಂಬೇಡ್ಕರ್ ಅವರ ಹೆಸರಿಗೆ ಬದಲಿಗೆ ದೇವರ ಹೆಸರು ಹೇಳಿದ್ದರೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಎಂದು ಅಮಿತ್ ಷಾ ಹೇಳಿದ್ದಾರೆ. ಅಂಬೇಡ್ಕರ್ ಅವರ ಅನುಯಾಯಿಗಳಾದ ನಮಗೆ ಸ್ವರ್ಗಕ್ಕಿಂತ ಅಂಬೇಡ್ಕರ್ ಅವರು ಓಡಾಡಿದ ಭೂಮಿಯೇ ಸ್ವರ್ಗವಾಗಿದೆ. ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಖಂಡನೀಯ. ಕೇಂದ್ರ ಸರ್ಕಾರ ಅಮಿತ್ ಷಾ ಅವರ ಸ್ಥಾನವನ್ನ ವಜಾ ಮಾಡಬೇಕೆಂದು ಒತ್ತಾಯಿಸಿದರು. ವಕೀಲ ಆನಂದ್ ಚಕ್ರವರ್ತಿ, ಮುಖಂಡರಾದ ವೆಂಕಟೇಶ್ ಮೂರ್ತಿ, ನಾಗರಾಜ್ ಮೌರ್ಯ, ಎಸ್ಟಿಡಿ ರಮೇಶ್, ಜಯಸುಧಾ, ಮುರುಗೇಶ್, ಹರೀಶ್, ಸುರೇಶ್ ಪೋತಾ, ಬಳಗಾರನಹಳ್ಳಿ ಮಂಜು, ಶಿವು, ರುದ್ರಪ್ಪ, ಗೋವಿಂದ ಮೌರ್ಯ ಉಪಸ್ಥಿತರಿದ್ದರು.
ನಮ್ಮ ಉಸಿರು, ನಮ್ಮ ಬದುಕು, ನಮ್ಮ ಉಸಿರು, ನಮ್ಮ ಉಸಿರು, ನಮ್ಮ ಉಸಿರು. ಭಾರತ ಎಂದ್ರೆ Bharat, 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 Bharat. India, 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 India. Jai Bhim, Jai Bhim, Jai Bhim, Jai Bhim, Jai Bhim. Baba Saheb, Baba Saheb. Jai Bhim, Jai Bhim, Jai Bhim. Akash, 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 ಆಕಾಶ, ಈ ಭೂಮಿ, ಈ ಭೂಮಿ, ಈ ಭೂಮಿ, ಈ ಭೂಮಿ ನಮ್ಮ ದನಿ, ನಮ್ಮ ದನಿ, ನಮ್ಮ ದನಿ. ಜೈ ಭೀಮ್, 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 ಜೈ ಭೀಮ್.
ಅಂಬೇಡ್ಕರ್ಗೆ ಅಪಮಾನ ಮಾಡಿದ ಹಂದಿ ಮುಖದ ಅಮಿತ್ ಶಾಗೆ
ಫೋರ್ ಟ್ವೆಂಟಿ ಅಂದ್ರೆ ಫೋರ್ ಟ್ವೆಂಟಿ.
ಸಚಿವರಿಗೆ ಕೇಂದ್ರ ಗೃಹ ಸಚಿವರು ರಾಜೀನಾಮೆ ಕೊಳ್ಳಲೇಬೇಕು. ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಬೇಕೇ ಬೇಕು ಜಾತಿವಾದಿ ಅಮಿತ್ ಶಾಗೆ.
ಗಡಿಪಾರಾಗಿದ್ದ ರೌಡಿ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಗಡಿಪಾರಾಗಿದ್ದ ರೌಡಿ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಸಂಸತ್ಗೆ ಲಾಯಕ್ಕಿಲ್ಲದ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಸಂಸತ್ನಲ್ಲಿ ಇರುವ ನಾಲಾಯಕ್ಕೆ ಅಮಿತ್ ಶಾಗೆ, ರೌಡಿ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಗಡಿಪಾರಾಗಿದ್ದ ರೌಡಿ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ಸಂಸತ್ನಲ್ಲಿ ಲಾಯಕ್ಕಿಲ್ಲದ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಸಂಸತ್ನಲ್ಲಿ ಲಾಯಕ್ಕಿಲ್ಲದ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಅಯೋಗ್ಯ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಅಯೋಗ್ಯ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಬೇಕೇ ಬೇಕು ಧಿಕ್ಕಾರ. ಅಂಬೇಡ್ಕರ್ಗೆ ಅಪಮಾನ ಮಾಡಿದ ಅಮಿತ್ ಶಾಗೆ ಹೇಳಿಧಿಕ್ಕಾರ. ರಾಜೀನಾಮೆ ನೀಡಲೇಬೇಕು. ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು. ಜೈ ಭೀಮ್, ಜೈ ಭೀಮ್, ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್. ದೇಶಕ್ಕೆ ಅಪಮಾನ ಮಾಡಿದ ಅಮಿತ್ ಶಾಗೆ ಹೇಳಿಧಿಕ್ಕಾರ. ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿದ ಅಮಿತ್ ಶಾಗೆ ಹೇಳಿಧಿಕ್ಕಾರ.
ಅಪಮಾನ ಇವತ್ತು ದೇಶಾದ್ಯಂತ ಅದರ ಕಿಚ್ಚು ಹರಡಿದೆ. ಹಾಗಾಗಿ ನಾವು ಈ ಬಾ ಈ ಬಾಬಾ ಸಾಹೇಬರ ಪುತ್ಥಳಿ ಮುಂದೆ ಆ, ಅಮಿತ್ ಶಾ ಮಾಡಿರ್ತಕ್ಕಂಥ ಅಪಮಾನಕ್ಕೆ, ಬಾಬಾ ಸಾಹೇಬರಿಗೆ ಮಾಡಿರ್ತಕ್ಕಂಥ ಅಪಮಾನಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದು ನಾವು ಖಂಡಿಸೋದು ಹೆಂಗಂತ ಹೇಳಿದ್ರೆ, ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಈ ಬರಹಗಳೇನಿದಾವೆ, ಸಾವಿರಾರು ಪುಟಗಳು ಬರೆದಿರ್ತಕ್ಕಂಥ ಈ ಬರಹಗಳನ್ನ ಓದೋದ್ರ ಮುಖಾಂತರ ನಾವು ನಾವು ಅದನ್ನ ಬಾಬಾ ಸಾಹೇಬರು ಇನ್ನೂ ಅಧ್ಯಯನ ಮಾಡ್ತಾ ಖಂಡಿಸ್ತಾ ಇದ್ದೀವಿ.
ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬರಿಗೆ ಅಗೌರವ ತೋರಿಸಿರ್ತಕ್ಕಂಥ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್.
ಸಾಹೇಬ್ ಬಾಬಾ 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 ಸಾಹೇಬ್. ನಮ್ಮ ಉಸಿರು, ನಮ್ಮ ಬದುಕು, ನಮ್ಮ ಉಸಿರು, ನಮ್ಮ ಉಸಿರು, ನಮ್ಮ ಉಸಿರು. ಭಾರತ ಎಂದ್ರೆ Bharat, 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 Bharat. India, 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 India. Jai Bhim, Jai Bhim, Jai Bhim, Jai Bhim, Jai Bhim. Baba Saheb, Baba Saheb. Jai Bhim, Jai Bhim, Jai Bhim. ಆಕಾಶ, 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 ಆಕಾಶ. ಈ ಭೂಮಿ, ಈ ಭೂಮಿ, ಈ ಭೂಮಿ, ಈ ಭೂಮಿ. ನಮ್ಮ ದನಿ, ನಮ್ಮ ದನಿ, ನಮ್ಮ ದನಿ. ಜೈ ಭೀಮ್, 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 ಜೈ ಭೀಮ್.
ದೇಶದ್ರೋಹಿ ಅಮಿತ್ ಶಾಗೆ, ಬಾಬಾ ಸಾಹೇಬರಿಗೆ ಅವಹೇಳನ ಮಾಡಿದ ಅಮಿತ್ ಶಾಗೆ. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಅಮರ್ ರಹೆ, ಅಂಬೇಡ್ಕರ್ ಅಮರ್ ರಹೆ, ಅಂಬೇಡ್ಕರ್ ಅಮರ್ ರಹೆ.
ಅಂಬೇಡ್ಕರ್ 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 ಅಂಬೇಡ್ಕರ್.
ಕ್ರಾಂತಿ ಸೂರ್ಯ, ಭಾರತ ರತ್ನ, ಬೋಧಿಸತ್ವ, ಸಾಮಾಜಿಕ ಪ್ರಜ್ಞೆ, ಬಡವರ ಬಂಧು, ಮಹಿಳಾ ರಕ್ಷಕ, ಮಕ್ಕಳ ರಕ್ಷಕ, ಸರ್ವರ ರಕ್ಷಕ ಬಾಬಾ ಸಾಹೇಬ್, ಬಾಬಾ ಸಾಹೇಬ್, ಬೋಧಿಸತ್ವ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್, ಬಾಬಾ ಸಾಹೇಬ್, ಆರ್ಥಿಕ ತಜ್ಞ, ಆರ್ಥಿಕ ತಜ್ಞ, ಆರ್ಥಿಕ ತಜ್ಞ ಬಾಬಾ ಸಾಹೇಬ್, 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 ಬಾಬಾ ಸಾಹೇಬ್.
ನಮ್ಮ ದೇಶದ ಈ ಹೋಮ್ ಮಿನಿಸ್ಟರ್ ಆದಂಥ ಈ ಅಮಿತ್ ಶಾ ಏನು ಅವಹೇಳನಕಾರಿ ಏನು ನೀಡಿದ್ದಾನೆ ಸದನದಲ್ಲಿ, ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ. ಅದನ್ನೇ ದೇವರು ದೇವರು ಅಂದಿದ್ರೆ ಇಷ್ಟೊತ್ತಿಗೆ ಸ್ವರ್ಗದ ಬಾಗಿಲಾದ್ರೂ ತೆಗೆಯೋದು ಅಂತ ಏನು ಅವಹೇಳನಕಾರಿ ಮಾತು ಮಾತಾಡಿದ್ದಾನೆ. ಅಂಬೇಡ್ಕರ್ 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 ಅನ್ನೋದು ಒಂದು ಬೆಳಕು ನಮ್ಮ ದೇಶದ ನಮ್ಮ ದೇಶವನ್ನು ನಡೆಸೋದಕ್ಕೆ ಹಾಗೂ ನಮ್ಮನ್ನ ನಾವು ಹೇಗೆ ನಡೆಸ್ಕೋಬೇಕು ಅನ್ನೋ ಒಂದು ಆ, ನಿಟ್ಟಿನಲ್ಲಿ ಇಲ್ದಿದ್ದ ದೇಶಕ್ಕೆ ನಮ್ಮನ್ನ ಹೇಗೆ ನಡ್ಸ್ಕೋಬೇಕು ಅನ್ನೋ ಒಂದು ಧರ್ಮ ಗ್ರಂಥವನ್ನು ಬರೆದುಕೊಟ್ಟ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿ ಮಾತಾಡ್ತಾನೆ. ಅವನೇನೋ ಕುಡ್ದ್ಬಿಟ್ಟು ಬಂದು, ರಾತ್ರಿ ಕುಡ್ದ್ಬಿಟ್ಟು ಬಂದು ನಶೆಯಲ್ಲಿ ಮಾತಾಡ್ತಾ ಇದ್ದಂಗೆ ಇದ್ದಾನೆ. ಅವನಿಗೆ ಪ್ರಜ್ಞೆ ಇಲ್ದಂಗಿಲ್ಲ. ಏನೋ ನಮ್ಮ ಸಂವಿಧಾನದ ಅಡಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕೆ ಅವರು ಸದನಕ್ಕೆ ಬಂದು ಕೂತ್ಕೊಂಡಿರೋದು. ದೇವರೇ ದೇವ್ರ ಅಂದಿದ್ರೆ ಬೇರೆ ಜಾಗದಲ್ಲಿ ಆಕ್ಚುಲಿ ಅದು ಅದೇ ಗಡಿಪಾರ್ ಆಗಿದ್ನಲ್ಲ ಆ ಟೈಮಲ್ಲಿ ದೇವರೇ ದೇವರ ಅಂದಿದ್ದ. ಈಗ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕೆ ಲಾಸ್ಟ್ ಟೈಮ್ ಇವ್ರನ್ನ ಬಂದು ಸದನದಲ್ಲಿ ಕೂತ್ಕೊಂಡಂಗಾಯ್ತು. ಅಂಬೇಡ್ಕರ್ ಕಾನೂನಿಂದನೇ ಆಕ್ಚುಲಿ ಅವ್ರು ಬಂದು ಆ ಸದನದಲ್ಲಿ ಕೂತ್ಕೊಂಡಂಗಾಗಿದೆ. ಏನು ಈ ಅವಹೇಳನಕಾರಿ ಮಾತಾಡೋದ ಈ ಅಮಿತ್ ಶಾನ ಈ ಕೂಡಲೇ ಮೋದಿ ಸರ್ಕಾರ ಅವ್ರನ್ನ ವಜಾ ಮಾಡಬೇಕು, ಅವ್ರನ್ನ ಗಡೀಪಾರ್ ಮಾಡಬೇಕು. ಅವ್ರನ್ನ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕಾನೂನು ಅಡಿಯಲ್ಲಿ ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಚುನಾವಣೆ ಮಾಡೋದಕ್ಕಾಗ್ಲಿ, ಅವ್ರ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕಾಗ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಆ ಬಾಬಾ ಸಾಹೇಬ್ರು ಅನ್ನೋದು ದೊಡ್ಡ ಬೆಳಕು, ಪ್ರಪಂಚ ಕಂಡಂತ ಬೆಳಕು ಅವರು. ಅವ್ರನ್ನ ಜಪಿಸಿದ್ರೆ ಎಲ್ಲರಿಗೂ ಒಳ್ಳೆ ಮಾರ್ಗ ಸಿಗುತ್ತೆ, ಒಳ್ಳೆ ವಿದ್ಯೆ ಸಿಗುತ್ತೆ, ಒಳ್ಳೆ ಸ್ಥಾನಮಾನ ಸಿಗುತ್ತೆ ಅಂತ ಹೇಳ್ತಾ.
ಇವತ್ತು ಆನೇಕಲ್ಲು ಪಟ್ಟಣದಲ್ಲಿ ಜೈ ಭೀಮ್ ಐಕ್ಯತಾ ವೇದಿಕೆಯ ವತಿಯಿಂದ ಏನು ಈ ದೇಶದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾರವರು ಬಾಬಾ ಸಾಹೇಬರನ್ನು ಸಂಸತ್ನಲ್ಲಿ ಬಹಳ ತುಚ್ಛವಾಗಿ ಅಂಬೇಡ್ಕರ್ರು ಜಪ ಮಾಡೋದಕ್ಕಿಂತಲೂ ದೇವ್ರ ಜಪ ಮಾಡಿದರೆ ಸ್ವರ್ಗಕ್ಕೆ ಪ್ರಾಪ್ತಿಯಾಗ್ತಾಯಿತ್ತು ಅಂತಕ್ಕಂಥ ಕೀಳು ಮಾತುಗಳನ್ನು ಮಾತಾಡಿ ಈ ದೇಶದ ನೂರ ಇಪ್ಪತ್ತೆಂಟು ಕೋಟಿ ಜನರಿಗೆ ಅಪಮಾನ ಮಾಡಿರ್ತಕ್ಕಂಥ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಇವತ್ತು ಆನೇಕಲ್ ಪಟ್ಟಣದಲ್ಲಿ ಒಂದು ಸಾಂಕೇತಿಕ ಪ್ರತಿಭಟನಾ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಅಮಿತ್ ಶಾರವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಅಂಬೇಡ್ಕರ್ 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 ಅಂತಕ್ಕಂಥ ಅಂಬೇಡ್ಕರ್ ಅವರನ್ನು ಜಪ ಮಾಡಿದ್ದಕ್ಕಾಗಿ ನೂರಿಪ್ಪತ್ತೆಂಟು ದೇಶಗಳು ಇವತ್ತು ಆ ದೇಶಗಳು ಮುನ್ನೆಲೆಗೆ ಬಂದಿದ್ದಾವೆ, ಆ ದೇಶಗಳು ಅಭಿವೃದ್ಧಿಯನ್ನು ಕಂಡಿದ್ದಾವೆ. ಆದರೆ ನಿನ್ನಂಥ ಅಯೋಗ್ಯನನ್ನು ಈ ದೇಶದ ಗೃಹಮಂತ್ರಿಯನ್ನಾಗಿ ಮಾಡಿದ್ದಕ್ಕಾಗಿ ಈ ದೇಶದ ಜನರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ನೀನು ಯೋಚನೆಯನ್ನು ಮಾಡಬೇಕು. ನಿನಗೇನಾದರೂ ಅಂಬೇಡ್ಕರ್ ಜಪ ಮಾಡಿದ್ದಿದ್ರೆ ನೀನು ಇವತ್ತು ಅಂಬೇಡ್ಕರ್ ಜಪ ಮಾಡಿದ್ದಕ್ಕಾಗಿ ಈ ದೇಶದ ಗೃಹಮಂತ್ರಿ ಆದೆ. ಅದೇ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ, ಅವರ ಕಾನೂನಿನ ಅಡಿನಲ್ಲಿ ನೀನು ಈ ದೇಶದನ್ನು ಕೊಳ್ಳೆ ಹೊಡೆದಿದ್ದಕ್ಕಾಗಿ ನೀನು ಜೈಲಿಗೆ ಹೋಗ್ತಕ್ಕಂಥ, ಜೈಲು ಖೈದಿ ಆಗಿರ್ತಕ್ಕಂಥದ್ದನ್ನು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಅನ್ನೋದನ್ನು ಮರೆಯಬಾರದು. ನಿನಗೇನಾದರೂ ಇವತ್ತು ಹೇಳ್ತಾ ಇದೆಯಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದೆಯಲ್ಲ, ಆದರೆ ನಿನಗೇನಾದರೂ ಸ್ವರ್ಗದಿಂದ ನಿನ್ನವರು ನಿನ್ನ ಸಂಬಂಧಿಕರೇ ಏನಾದರೂ ಅಲ್ಲಿಂದ ನಿನಗೇನಾದರೂ ಟ್ರಂಕಲ್ ಮಾಡಿದ್ರಾ ಅಥವಾ ಟೆಲಿಗ್ರಾಮ್ ಮಾಡಿದ್ರಾ? ನಾವು ಸ್ವರ್ಗದಲ್ಲಿ ಭಾಳ ಸಂತೋಷವಾಗಿದ್ದೀವಿ, ಅಂಬೇಡ್ಕರ್ ಅವರ ಜಪವನ್ನು ಹೇಳಲಿಲ್ಲ ಅಂತಂದರೆ ಹೇಳಿ ಹೇಳಲಿಲ್ಲ ಅಂತ ದೇವರ ಜಪ ಮಾಡಿದ್ದಕ್ಕಾಗಿ ನಾವು ಸಂತೋಷವಾಗಿದ್ದೀವಿ ಅಂತ ಏನಾದರೂ ನಿನಗೆ ಟ್ರಂಕಲ್ ಮಾಡಿದಿರುವ? ಇಂಥ ಮೂರ್ಖರು ಈ ದೇಶವನ್ನು ಆಳೋದಕ್ಕೆ ಲಾಯಕ್ಕಿಲ್ಲ. ಈ ದೇಶದ ಪ್ರಧಾನಿ ಅಂಬೇಡ್ಕರ್ ಏನಾದರೂ ಈ ದೇಶಕ್ಕೆ ಸಂವಿಧಾನ ಬರೆದು ಕೊಡಲಿಲ್ಲ ಅಂತ ಹೇಳಿದ್ದಿದ್ರೆ, ಬರೆದು ಕೊಡಲಿಲ್ಲ ಅಂತಿದ್ರೆ ಈ ದೇಶದ ಪ್ರಧಾನಿ ರೈಲ್ವೆ ಸ್ಟೇಷನ್ನಲ್ಲಿ ಟೀಯನ್ನು ಮಾರಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಿಂದ ಈ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿರವರು ನಿನ್ನ ಗುಲಾಮರಾಗಿ, ಈ ದೇಶದ ಆರ್ ಎಸ್ ಎಸ್ನ ಗುಲಾಮರಾಗಿ, ಅವರ ಕೈಗೊಂಬೆಗಳಾಗಿ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇದ್ದೀರಾ. ಆದರೆ ನೀವು ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದೀರಾ, ಆದರೆ ಯಾವ ಅಭಿವೃದ್ಧಿಯನ್ನು ಕಂಡಿದೆ ಈ ದೇಶ? ಈ ದೇಶದಲ್ಲಿ ಜಾತಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷಗಳು ನಡೀತಾ ಇದ್ದಾವೆ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು ನಡೀತಾ ಇದೆ, ಕೋಮು ಭಾವನೆಗಳು ದಳ್ಳೂರಿಯಾಗಿ ಉರಿತಾ ಇದ್ದಾವೆ. ದೇಶ ಇವತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದೇ ಇರತಕ್ಕಂಥ ಅಯೋಗ್ಯ ಸರ್ಕಾರ ನಿನ್ನದು. ಈ ದೇಶಕ್ಕೆ ನಾಲಾಯಕ ಗೃಹ ಸಚಿವರು ಇವತ್ತು ಅಸ್ಸಾಮು, ಒರಿಸ್ಸಾ, ಉತ್ತರ ಭಾರತದಲ್ಲೇ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರಗಳಾಗ್ತಾ ಇದ್ದಾವೆ, ದಲಿತರ ಮೇಲೆ ನಿರಂತರವಾಗಿ ಶೋಷಣೆಗಳಾಗ್ತಾ ಇದ್ದಾವೆ. ಆದರೆ ಅಧಿಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ನಾಲಾಯಕು ಗೃಹಮಂತ್ರಿ ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿ ಈ ದೇಶದ ನೂರಿಪ್ಪತ್ತೆಂಟು ಜನರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾನೆ. ಹಾಗಾಗಿ ಈ ಕೂಡಲೇ ಈ ದೇಶದ ರಾಷ್ಟ್ರಪತಿಗಳು ಅಮಿತ್ ಶಾರವರನ್ನು ಸರ್ಕಾರದಿಂದ ವಜಾ ಮಾಡಬೇಕು ಮತ್ತು ನರೇಂದ್ರ ಮೋದಿ ಸರ್ಕಾರ ಈ ಕೂಡಲೇ ಅಮಿತ್ ಶಾ ಅವರಿಂದ ರಾಜೀನಾಮೆಯನ್ನು ಪಡೆದು ಆತನನ್ನು ಅಟ್ರಾಸಿಟಿ ಕಾಯ್ದೆಯಡಿ ಜೈಲಿಗಟ್ಟಬೇಕಂತಕ್ಕಂಥ ಮಾತುಗಳನ್ನು ಹೇಳ್ತಾ ಸರ್ಕಾರವನ್ನು ಒತ್ತಾಯಿಸ್ತಾ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡೋ ಥರ ಸಂಸತ್ನಲ್ಲಿ ಮಾತನಾಡಿರುವಂಥ ಅಮಿತ್ ಶಾ ಅವರಿಗೆ ಧಿಕ್ಕಾರ ಕೂಗ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಇಲ್ಲಿ ಒಂದು ಸ ಪ್ರೊಟೆಸ್ಟ್ನ ಹಮ್ಮಿಕೊಂಡಿದ್ದೀವಿ. ಹಿಂದಿನ ಕಾಲದಲ್ಲೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ, ಎಸ್ ಸಿ ಎಸ್ ಟಿಗಳಾಗಿರ್ಬೋದು, ಒ ಬಿ ಸಿಗಳಾಗಿರ್ಬೋದು, ಒಂದು ನಲ್ಲಿ ಹತ್ರ ಹೋದಾಗಲಿ, ಇಲ್ಲ ಅವ್ರ ಮನೆಗಳ ಬಳಿ ಹೋದಾಗಲಿ, ಇಲ್ಲ ದೇವಸ್ಥಾನದ ಹತ್ರ ಹೋದಾಗಲಿ, ಈಗ ಏನು ದೇವ್ರನ್ನ ಜಪ ಮಾಡಿ ಅಂತ ಹೇಳ್ತಾರಲ್ಲ, ಈ ದೇವ್ರು ಬಂದು ನ್ಯಾಯ ದೊರಕಿಸ್ಕೊಟ್ಟಿದ್ಯಾ? ಎಲ್ಲ ಹೆಣ್ಮಕ್ಳು ಇದನ್ನು ಅರ್ಥಕೋಬೇಕು. ಅವರು ನಮಗೆ ಮಂಕುಬೂದಿ ಎರಚೋ ಥರ ಎಲ್ಲ ಸಂದೇಶನ ಕೊಡ್ತಿದ್ದಾರೆ. ನಮಗೆ ನಡೆದಾಡೋ, ನಮ್ಮ ದೇಶದಲ್ಲಿ ನಡೆದಾಡಿರೋ ಅಂಥ ದೇವರು ಅಂದರೆ ಅಂಬೇಡ್ಕರ್, ಡ Bharat Ratna doctor B R Ambedkar ಅವರು. ನಾವು ಅವರ ಸ್ಮರಣೆ ಮಾಡಬೇಕು. ಒಂದು ಸತಿ ಅಲ್ಲ, ಸಾವಿರ ಸತಿ ಅಲ್ಲ, ನಾವು ಬದುಕಿರೋವರೆಗೂ ನಮ್ಮ ಜೀವನನ ಅವ್ರಿಗೆ ಅರ್ಪಿಸ್ತೀವಿ. ಇವಾಗ ಅವಮಾನ ಮಾಡೋ ಥರ ಅವರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಇವಾಗ ಎಲ್ಲ ಹೆಣ್ಮಕ್ಳಾಗಲಿ ಎಲ್ಲರೂ ಅರ್ಥಕೋಬೇಕು. ಹಿಂದೆ ನಮ್ಮನ್ನು ಇವರೇ ಯಾವ ರೀತಿ ನಡ್ಸ್ಕೊತಾ ಇದ್ರು, ನಮ್ಮ ಎಸ್ ಸಿ ಎಸ್ ಟಿಗಳನ್ನ ಒಂದು ರೋಡಲ್ಲಿ ಹೋಗೋಕ್ಕೂ ಬಿಡ್ತಾ ಇರಲಿಲ್ಲ, ಅದೆಲ್ಲ ನಾವು ನೋಡಿದ್ದೀವಿ. ಇವರು ದೇವ್ರು ಜಪ ಮಾಡಿ ಅಂತಂದಾಗ ನಮ್ಮ ಕಷ್ಟಗಳಿಗೋಸ್ಕರ ದೇವ್ರು ಬಂದಿರೋದು ಯಾರಾದರೂ ನೋಡಿದ್ದೀರಾ? ಇಲ್ಲ ನರಕ ನರಕ ಆಗಲಿ ಇಲ್ಲ ಸ್ವರ್ಗ ಆಗಲಿ ಅಂತ ಹೇಳ್ತಾರಲ್ಲ, ಸ್ವರ್ಗದಿಂದ ಸ್ವರ್ಗದಿಂದ ಬಂದು ಯಾರಾದರೂ ನಿಮಗೆ ಸ್ವರ್ಗ ಈ ಥರ ಇದೆ ಅಂತ ಯಾರಾದರೂ ಹೇಳಿದಾರಾ? ದೇವರು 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 ಅಂತ ಜಪ ಮಾಡಿದ್ರೆ ನಮ್ಮ ಕಷ್ಟಗಳು ಹೋಗಲ್ಲ. ನಮ್ಮ ಕಷ್ಟಗಳಿಗೆ ಸ್ಪಂದಿಸಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಹೆಸರನ್ನ ನಾವು ಸಾವಿರ ಅಲ್ಲ ಕೋಟಿ ಸತಿ ಹೇಳಿದ್ರು ನಮಗೆ ಬೇಜಾರು ಆಗಲ್ಲ, ಎಂಥದ್ದು ಆಗಲ್ಲ. ನಮ್ಮ ಜೀವನನ ಅವ್ರಿಗೋಸ್ಕರ ಮುಡಿಪಾಗಿಡ್ತೀವಿ. ಅವರೇ ನಮ್ಮ ದೇವರು, ನಾವು ಅವ್ರಿಗೋಸ್ಕರನೇ ನಮ್ಮ ಜೀವನನ ಅವ್ರಿಗೋಸ್ಕರ ಮುಡುಪಾಗಿಡ್ತೀವಿ. ಈ ಅಮಿತ್ ಶಾ ಅಂತ ಕಚಡ ನಾಯಿ, ನಾನು ಈ ಥರನೇ ಭಾಷೆ ಉಪಯೋಗಿಸ್ತೀವಿ. ಯಾಕಂದರೆ ಅಂಬೇಡ್ಕರ್ ಅವರು ನಮ್ಮ ನಮಗೋಸ್ಕರ ಅವ್ರ ಜೀವನನ ಮುಡಿಪಾಗಿಟ್ಟಿದ್ದಾರೆ. ಅಂಥವ್ರಿಗೋಸ್ಕರ ಈ ಈ ಅಮಿತ್ ಶಾ ಅವರನ್ನು ಅವರು ಬರೆದಿರುವಂಥ ಸಂವಿಧಾನದಲ್ಲಿ ಅಧಿಕಾರವನ್ನು ಪಡೆದು ಅವ್ರಿಗೆ ಅವಮಾನ ಆಗುವಂಥ ಹೇಳಿಕೆ ಕೊಟ್ಟಿರೋ ಅಂಥ ಈ ಅಮಿತ್ ಶಾ ಅವರನ್ನು ಈ ಮೋದಿ ಜಾಣ ಕುರುಡುತನ ತೋರಿಸ್ತಿದಾರಲ್ಲ, ಅವ್ರನ್ನ ಸರ್ಕಾರದಿಂದ ಕಿತ್ತು ಒಗೆಯೋವರೆಗೂ ನಾವು ಈ ಹೋರಾಟ.